ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಇವತ್ತಿನ ದಿನ ಪೊನ್ನನ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ತಿಳಿಯೋಣ. ಯಾಕಂದರೆ ಮುಂದೆ ಬರುವಂಥ ವಿಲೇಜ್ ಅಕೌಂಟ್ ಎಕ್ಸಾಮ್ ಆಗಲಿ, P D O, K S ಎಕ್ಸಾಮಲ್ಲಿ ಪೊನ್ನನ ಬಗ್ಗೆ ಪ್ರಶ್ನೆಗಳು ಕೇಳಬಹುದು. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೇದಾಗಿ ಪೊನ್ನನ ಗುರು ಬಗ್ಗೆ ಕ್ವಶನ್ ಕೇಳ್ತಾನೆ, ಇಂದ್ರನಂದಿ. ಪೊನ್ನನ ಗುರು ಇಂದ್ರನಂದಿ, ಇದು ಕ್ವಶನ್ ಆಗಿದೆ. ನಂತರ ಪೊನ್ನನ ಆಶ್ರಯದಾತ, ಇದರಂತೂ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ, ಮೂರನೇ ಕೃಷ್ಣ. ಪೊನ್ನನ ಆಶ್ರಯದಾತ ಮೂರನೇ ಕೃಷ್ಣ. ರಾಷ್ಟ್ರಕೂಟರ ದೊರೆಯಾದ ಮೂರನೇ ಕೃಷ್ಣ ಪೊನ್ನನ ಆಶ್ರಯದಾತನಾಗಿರುತ್ತಾನೆ. ಇದನ್ನಂತೂ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಎಫ್ ಡಿ ಎಕ್ಸಾಮಲ್ಲಿ ಕ್ವಶನ್ ಆಗಿದೆ, ಗ್ರೂಪ್ ಸಿಯಲ್ಲಿ ಕ್ವಶನ್ ಆಗಿದೆ. ನಂತರ ಮುಂದೆ ಬರುವಂಥ ವಿಲೇಜ್ ಅಕೌಂಟ್ ಎಕ್ಸಾಮಲ್ಲಿ ಕ್ವಶನ್ ಕೇಳ್ಬೋದು, ಪಿ ಡಿ ಒ ಎಕ್ಸಾಮಲ್ಲಿ ಕ್ವಶನ್ ಕೇಳ್ಬೋದು, ನೆನಪಿರಲಿ. ಅದೇ ರೀತಿ ಪೊನ್ನನ ಬಿರುದುಗಳು, ಯಾಕಂದರೆ ಯಾವುದೇ ಎಕ್ಸಾಮ್ ಬರ್ರಿ ಬಿರುದುಗಳ ಮೇಲೆ ಒಂದು ಕ್ವಶನ್ ಕೇಳೇ ಕೇಳ್ತಾನೆ. ಆದ್ದರಿಂದ ಪೊನ್ನನ ಬಿರುದು ಇಂಪಾರ್ಟೆಂಟ್ ಆಗುತ್ತೆ. ಕವಿ ಚಕ್ರವರ್ತಿ, ಉಭಯ ಕವಿ ಚಕ್ರವರ್ತಿ ಆಗಲಿ, ಕುರುಳುಗಳ ಸವಣ, ಇವೆಲ್ಲ ಪೊನ್ನನ ಬಿರುದುಗಳು. ಲಾಸ್ಟ್ ಟೈಮ್ ಗ್ರೂಪ್ ಸಿ ಎಕ್ಸಾಮಲ್ಲಿ ಒಂದು ಕ್ವಶನ್ ಕೇಳಿದ, ಕವಿ ಚಕ್ರವರ್ತಿ ಎಂಬ ಬಿರುದನ್ನು ಹೊಂದಿದ ಕವಿ ಯಾರಂತ ಕ್ವಶನ್ ಕೇಳಿದ, ಅದು ಪೊನ್ನ. ಪೊನ್ನನ ಬಿರುದು ಕವಿ ಚಕ್ರವರ್ತಿ. ಉಭಯ ಚಕ್ರವರ್ತಿ ಕೂಡ ಕ್ವಶನ್ ಆಗಿದೆ, ಕುರುಳುಗಳ ಸವಣ ಕ್ವಶನ್ ಆಗಿದೆ, ನೆನಪಿರಲಿ. ನಂತರ ಪೊನ್ನನ ಕೃತಿಗಳು. ಪೊನ್ನನ ಕೃತಿಗಳ ಬಗ್ಗೆ ನಮಗೆ ಕ್ವಶನ್ ಕೇಳ್ತಾ ಬರ್ತಾನೆ. ಮೊದಲನೇದಾಗಿ ಶಾಂತಿ ಪುರಾಣ. ಶಾಂತಿ ಪುರಾಣ ಎಂಬ ಕೃತಿಯನ್ನು ಬರೆದವರು ಯಾರಂತ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ, ಅದು ಪೊನ್ನ. ಪೊನ್ನನ ಕೃತಿ ಶಾಂತಿ ಪುರಾಣ. ನಂತರ ಜಿನಾಕ್ಷರ ಮಾಲೆ, ಇದು ಕೂಡ ಕ್ವಶನ್ ಆಗಿದೆ. ಜಿನಾಕ್ಷರ ಮಾಲೆ ಪೊನ್ನನ ಕೃತಿಯಾಗಿದೆ, ಇದು ಕೂಡ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಶಾಂತಿ ಪುರಾಣ ಕ್ವಶನ್ ಆಗಿದೆ. ಎರಡು ಕೃತಿಗಳನ್ನು ನೆನಪಿಟ್ಟುಕೊಳ್ಳಿ. ನಂತರ ಒಂದು ವ್ಯಾಖ್ಯೆ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದರೆ ಲಾಸ್ಟ್ ಟೈಮ್ ಗ್ರೂಪ್ ಸಿ ಎಕ್ಸಾಮಲ್ಲಿ ಕ್ವಶನ್ ಕೇಳ್ತಾನೆ. ಯಾಕಂದರೆ ಗ್ರೂಪ್ ಸಿ ಎಕ್ಸಾಮಲ್ಲಿ ಭಾಳ ಟಫ್ ಕ್ವಶನ್ ಕೇಳಿದರೆ ಈ ಥರ ವ್ಯಾಖ್ಯೆ ಕೊಟ್ಟು ಆ ವ್ಯಾಖ್ಯೆ ಯಾರಿಗೆ ಸಂಬಂಧಿಸಿದಂಥ ಕ್ವಶನ್ ಕೇಳ್ತಾ ಬರ್ತಾನೆ, ಆದ್ದರಿಂದ ನೆನಪಿಟ್ಟುಕೊಳ್ಳಿ. ಕಾಳಿದಾಸನಿಗಿಂತ ನಾಲ್ವಡಿ ಎಂದು ಹೇಳಿಕೊಂಡಿದ್ದ ಕವಿ ಯಾರಂತ ಕ್ವಶನ್ ಕೇಳಿದ್ದಾನೆ ಒಂದು ಗ್ರೂಪ್ ಸಿ ಎಕ್ಸಾಮಲ್ಲಿ, ಅದು ಪೊನ್ನ. ಪೊನ್ನ ಕಾಳಿದಾಸನಿಗಿಂತ ನಾನು ನಾಲ್ವಡಿ ಎಂದು ಹೇಳಿಕೊಂಡಿದ್ದಾನೆ. ಇದನ್ನು ಈ ವ್ಯಾಖ್ಯೆ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ ಗ್ರೂಪ್ ಸಿ ಎಕ್ಸಾಮಲ್ಲಿ, ಆದ್ದರಿಂದ ಈ ವ್ಯಾಖ್ಯೆಯನ್ನು ನೆನಪಿಟ್ಟುಕೊಳ್ಳಿ. ಇಷ್ಟೆಲ್ಲ ಮಾಹಿತಿ ನೀವು ಪೊನ್ನನ ಬಗ್ಗೆ ತಿಳಿದಿರಲೇಬೇಕು, ಯಾಕಂದರೆ ಯಾವುದೇ ಎಕ್ಸಾಮ್ ಬರ್ರಿ ಪಂಪ ಪೊನ್ನ ರನ್ನನ ಬಗ್ಗೆ ಒಂದು ಕ್ವಶನ್ ಕೇಳೇ ಕೇಳ್ತಾನೆ. ಆದ್ದರಿಂದ ನಾನು ನೀಡಿದಂಥ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರು ನನ್ನ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನಲ್ಲಿ telgrm channel link ಇರುತ್ತೆ, ದಯವಿಟ್ಟು ಜಾಯ್ನ್ ಆಗಿ. ಹಾಗೆ ಹಿಂದಿನ ತರಗತಿಗಳು ಯಾರು ನೋಡಿಲ್ಲ, ದಯವಿಟ್ಟು ಎಲ್ಲ ತರಗತಿಗಳು ನೋಡಿ, ನಿಮಗೆ ಮುಂದೆ ಬರುವಂಥ ಎಲ್ಲ ಎಕ್ಸಾಮ್ಗಳಿಗೆ ಹೆಲ್ಪ್ ಆಗುತ್ತೆ. ಮತ್ತೆ ಮುಂದಿನ ತರಗತಿಗಳಲ್ಲಿ ಸಿಗೋಣ. ಧನ್ಯವಾದಗಳು.